ರೀ, ಬನ್ನಿರಿ, ಇದೇ ನಮ್ಮ ಮನೆ.
ಹ್ಞೂ, ಹೌದು, thank you.
ಬಡವ್ರ ಮನೆ, ನಿಮಗೆ ಏನನ್ಸುತ್ತೋ ಏನೋ.
ಏ, ಇಲ್ಲ ಇಲ್ಲ, ಪರವಾಗಿಲ್ಲ, ತುಂಬ ಚೆನ್ನಾಗಿದೆ ಮನೆ.
ಕೂತ್ಕೊಳ್ಳಿ ರೀ. ಕಾಫಿ, ಟೀ ಏನು ಕುಡಿತೀರಾ?
ಪರವಾಗಿಲ್ಲ, ಏನೂ ಬೇಡ.
ಅಮ್ಮ, ಅಮ್ಮ.
ಇಲ್ಲ ಮಗ.
ಅಮ್ಮ, ಇವಳು ಪಕ್ಕದ ಮನೆ ಪುಟ್ಟರಂಗಣ್ಣ ಇಲ್ವಾ, ಅವ್ರ ಮಗಳು.
ಓ, ನಮ್ಮ ಪುಟ್ಟರಂಗನ ಮಗಳ ಇವಳು, ಚಂದಕ್ಕವಳೆ. ಎಲ್ಲಿದ್ದೀಯವ್ವ ಮಗ ಈಗ? ಆಂಟಿ, ನಾನು ಪಿ ಜಿಲಿದ್ದೀನಿ, ಬ್ಯಾಂಗ್ಳೂರ್. ಬೆಂಗಳೂರಲ್ಲಿದ್ದೀಯವ್ವ? ಮಗ, ಓದ್ತಿದ್ಯಾ, ಕೆಲ್ಸಕ್ಕೆ ಹೋಗ್ತಿದ್ದೀಯಾ? ಆಂಟಿ, ಪಾರ್ಟ್ ಟೈಮ್ ವರ್ಕ್ ಮಾಡ್ತೀನಿ ಮತ್ತು ಓದ್ತಾನೂ ಇದ್ದೀನಿ, ಎರಡೂ ಮಾಡ್ತಿದ್ದೀನಿ ಆಂಟಿ. ನೀನು ನಮ್ಮೂರಿಗೆ ಭಾಳ ಬುದ್ಧಿವಂತೆ ಅದೇ ಬಿಡವ, ಸೂಪರ್ ಆಗಿದೆಯಾ. ಓ, thank you aunty. Coffee ಗೀಪಿ ಏನಾರು ಕುಡಿತೀಯವ? ಪರವಾಗಿಲ್ಲ ಆಂಟಿ, ಬೇಡ. ಬಡವ್ರ ಮನೆ ಭಾಗ್ಯ ಬಂದಂಗೆ ಬಂದೆ ಬಿಡವ.
ಅಮ್ಮ, ಅಡುಗೆ ಏನು ಮಾಡಿದ್ಯಾ?
ಬೇಳೆ ಸಾರು, ಅನ್ನ ಕಣ ಮಗ.
ಅಮ್ಮ, ಚಿಕನ್ ತತ್ತೀನಿ, ಅಡುಗೆ ಮಾಡು, ಊಟ ಮಾಡ್ಕೊಂಡು ಹೋಗಲಿ.
ಅಯ್ಯೋ, ನಂಗೆ ಅದೆಲ್ಲ ಬೇಡ ಬೇಡ ಬೇಡ. ಅಯ್ಯೋ, ಪರವಾಗಿಲ್ಲ ಬಿಡವ, ನಾ ಪುಟ್ರಂಗನ ಮಗಳಲ್ವೇ, ಉಂಡಂಗೆ ಹೋದಿ. ಓಲ ಮಗ, ತಗಬಾ ತಗಿ.
ಸರಿ ಅಮ್ಮ, ಆಯಿತು.
ಮಗ, ಅಲ್ಲಿ ಊಟ ಏನು ಚೆನ್ನಾಗಿ ಕೊಡ್ತಾರೆ? ಪಿ ಜಿ ಅಂತೀಯಲ್ಲ, ಪಿ ಜಿ ಅಂದ್ರೆ ಏನು ಮಗ? ಊಟ ಏನು ಕೊಡ್ತಾರೆ ಮಗ, ಹೊಟ್ಟೆ ತುಂಬ? ಹ್ಞೂ ಆಂಟಿ, ಕೊಡ್ತಾರೆ. ಹೊಟ್ಟೆ ತುಂಬ ಊಟ ಎಲ್ಲ ಕೊಡ್ತಾರೆ, ತಿಂಡಿ ಕಾಫಿ ಎಲ್ಲ ಕೊಡ್ತಾರೆ. ಸೀಟಲ್ಲಿದ್ದಾಳೆ ನೀನು, ಅಲ್ಲಿ ಅಡ್ಜಸ್ಟ್ ಆಗ್ತಾ ಏನು ಬೇಕು? ಅಡ್ಜಸ್ಟ್ ಆಗೋದು ಹೆಂಗೆ ಮಗ ನೀನು? ಅದೇ ಸ್ವಲ್ಪ ಕಷ್ಟ ಆಗ್ತಿದೆ ಆಂಟಿ ಇವಾಗ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಆಗಲೇಬೇಕಲ್ವಾ? ನಿಮ್ಮ ಮಗ ನಂಗೆ ತುಂಬ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಅದಕ್ಕೋಸ್ಕರ ನಾನು ಅಡ್ಜಸ್ಟ್ ಆಗ್ತೀನಿ. ನನ್ನ ಮಗ ಯಾವಾಗಿಂದ ನವ ನಿಂಗೆ ಫ್ರೆಂಡು? ಜಸ್ಟ್ ಇವಾಗಿಂದ ಆಂಟಿ, ಇವತ್ತಿಂದ ಅಷ್ಟೇ ನನಗೆ ಫ್ರೆಂಡ್ ಅವರು. ಹಾ, ನನ್ನ ಮಗ ಹಂಗೆ ಬೇಗ ಎಲ್ಲ ನನ್ನ ಫ್ರೆಂಡ್ ಮಾಡ್ಕೊತಾನೆ. ಅಡ್ಗೆ ಗಿಡ್ಗೆ ಮಾಡಕ್ ಬರ್ತದೆ ಹೆಂಗವ ನಿಂಗೆ? ಇಲ್ಲ ಆಂಟಿ, ನಂಗೇನು ಬರಲ್ಲ, ನಾನು ಓದ್ಕೊಂಡಿದ್ದೀನಿ ಅಷ್ಟೇ. ಹಂಗಂದ್ರೆ ಆತದ ಮಗ, ಓದಬೇಕು, ಅಡ್ಗೆನೂ ಮಾಡಬೇಕು, ಕೆಲಸನೂ ಮಾಡಬೇಕು, ಪಾತ್ರೆನೂ ತೊಳಿಬೇಕು, ಬಾಂಡೆನೂ ತಿಕ್ಬೇಕು. ಇಲ್ಲ ಆಂಟಿ, ನಂಗೇನು ಬರಲ್ಲ ಅದೆಲ್ಲ, ಇವಾಗ ಕಲಿಬೇಕಷ್ಟೆ. ಹ್ಞೂ, ನನ್ನ ಮಗ ಚಿಕನ್ ತಿಂತೀನಿ ಅಂತನಲ್ಲ, ನೀನೇ ಮಾಡೋ ಸಾರ ಹೆಂಗೆ ಮಾಡ್ತೀಯ ನೋಡೋಣ. ಅಯ್ಯೋ ಆಂಟಿ, ನಂಗೆ ಅದೆಲ್ಲ ಬರಲ್ಲ ಆಂಟಿ. ಯಾಕವ್ವ, ಯಾಕೆ ಬರಕಲ್ಲ ಅಂತೀಯ? ನಿಜವಾಗ್ಲೂ ಬರಲ್ಲ ಆಂಟಿ, ನಾನಿನ್ನೂ ಕಲ್ತಿಲ್ಲ ಅದೇನು. ಸರಿ ಬಿಡವ, ಆಯಿತು, ನಾನೇ ಮಾಡ್ಕೊಡ್ತೀನಿ, ಊಟ ಮಾಡಿ ಒಂದು ಕೂತ್ಕೊ.
ಅಮ್ಮ, ಅಮ್ಮ, ತಂದಿದ್ದೀನಿ, ಅಲ್ಲಿ ಅಡುಗೆ ಮನೇಲಿ ಇಟ್ಟಿದ್ದೀನಿ, ಬೇಗ ಮಾಡು, ಊಟ ಮಾಡ್ಕೊಂಡು ಹೋಗಲಿ.
ಸರಿ ಕಣಪ್ಪ, ಆಯಿತು.